ವಂದನೆಗಳು. ಇಂದು ನಾವು ಗರುಡ ಪುರಾಣದ ಆಚಾರಕಾಂಡದಲ್ಲಿ ಇರುವಂತಹ ಅಧ್ಯಾಯ ಎರಡು, ಗರುಡ ಪುರಾಣದ ವಾಚಕ ಶ್ರೋತೃ ಪರಂಪರೆ, ಅಂದರೆ ಗರುಡ ಪುರಾಣವನ್ನು ಬೋಧನೆ ಮಾಡುವಂತಹ ಹಾಗೂ ಅದನ್ನು ತಿಳ್ಕೊಳ್ಳುವಂತಹ ಆ ಪರಂಪರೆ, ಗುರು ಶಿಷ್ಯ ಪರಂಪರೆ ಅಂತಲೇ ಹೇಳ್ಬೋದು. ಪುರಾಣದ ಬಗ್ಗೆ ವಿಷಯಗಳನ್ನು ಮಾಹಿತಿಯನ್ನು ಕೊಡುವಂಥ, ಶೇರ್ ಮಾಡಿಕೊಡುವಂತಹ ಈ ಪರಂಪರೆ ಹಾಗೂ ಶ್ರೀ ವಿಷ್ಣುವಿನ ಮೂಲಕ ತನ್ನ ಸ್ವರೂಪದ ವರ್ಣನೆ ಹಾಗೂ ಗರುಡನಿಗೆ ಈ ಪುರಾಣ ಸಂಹಿತೆಯ ರಚನೆಯ ವರದಾನ ಇದು ಹೇಗೆ ಬಂತು, ಎಲ್ಲಿಂದ ಆರಂಭವಾಯಿತು, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡ್ಕೊಳ್ಳೋಣ. ಇಲ್ಲೀಗ ಋಷಿಗಳು ಹಾಗೂ ಸೂತರು ಇವರ ಮಧ್ಯೆ ನಡೆಯುವಂತಹ ಮಾತುಕತೆಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಋಷಿಗಳು ಸೂತರನ್ನು ಉದ್ದೇಶಿಸಿ ಕೇಳ್ತಾರೆ, ಹೇ ಸೂತರೇ, ತಮಗೆ ವ್ಯಾಸರು ವಿಷ್ಣು ಕಥೆಯಿಂದ ಸಂಯುಕ್ತವಾದ ಈ ಶ್ರೇಷ್ಠ ಗರುಡ ಪುರಾಣವನ್ನು ಯಾವ ಪ್ರಕಾರ ಶ್ರವಣ ಮಾಡಿಸಿದ್ರು? ಆ ಎಲ್ಲ ವಿಚಾರವನ್ನು ನಮಗೆ ವಿಧಿಯುಕ್ತವಾಗಿ ಹೇಳುವಂತಹ ಕೃಪೆ ಮಾಡಿ ಅಂತ ಕೇಳ್ಕೊಳ್ತಾರೆ. ಆಗ ಸೂತರು ಹೀಗೆ ಹೇಳಿದರು, ಒಮ್ಮೆ ನಾನು ಮುನಿಗಳ ಜೊತೆಗೆ ಬದರಿಕಾಶ್ರಮಕ್ಕೆ ಹೋಗಿದ್ದಾಗ ಅಲ್ಲಿ ನನಗೆ ಭಗವಂತನ ಧ್ಯಾನದಲ್ಲಿ ಮಗ್ನರಾಗಿದ್ದಂತಹ ವ್ಯಾಸರ ದರ್ಶನವಾಯಿತು. ಅವರಲ್ಲಿ ನಮಸ್ಕರಿಸಿ, ನೀವು ಶ್ರೀಹರಿಯ ಸ್ವರೂಪ, ಜಗತ್ತಿನ ಸೃಷ್ಟಿ ಮೊದಲಾದವುಗಳ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀರಿ. ಯಾಕಂದರೆ ನೀವು ಆ ಪರಮಪುರುಷನ ಧ್ಯಾನ ಮಾಡುತ್ತಿರುವಿರಿ ಹಾಗೂ ಆ ಸರ್ವಜ್ಞನ ಪರಿಜ್ಞಾನ ನಿಮಗಿದೆ. ಹಾಗಾಗಿ ನಮಗೆ ಅವೆಲ್ಲ ವಿಷಯಗಳನ್ನು ತಿಳಿಸಿ ಎಂದು ಕೇಳಿಕೊಂಡಾಗ ವ್ಯಾಸರು ಈ ರೀತಿ ನನಗೆ ಉತ್ತರ ಕೊಟ್ಟರು. ಬ್ರಹ್ಮದೇವರು ಯಾವ ಪ್ರಕಾರ ನಾರದ, ಪ್ರಜಾಪತಿ, ದಕ್ಷ ಮೊದಲಾದವರಿಗೆ ಹಾಗೂ ಭೃಗು ಹಾಗೂ ನನಗೆ ಈ ಪುರಾಣದ ಕಥೆಯನ್ನು ಹೇಳಿದರು, ಅದೇ ಪ್ರಕಾರ ನಾನು ನಿಮಗೀಗ ಇವತ್ತು ಅದರ ಬಗ್ಗೆ ತಿಳಿಸ್ತೇನೆ. ಒಮ್ಮೆ ನಾನು ನಾರದ, ದಕ್ಷ, ಭೃಗು ಮೊದಲಾದ ಋಷಿಗಳ ಜೊತೆಗೆ ಬ್ರಹ್ಮಲೋಕದಲ್ಲಿ ವಿದ್ಯಮಾನರಾಗಿದ್ದ ಬ್ರಹ್ಮನ ಬಳಿಗೆ ಹೋಗಿ ಈ ಎಲ್ಲ ಸಾರತತ್ವವನ್ನು ನಮಗೆ ತಿಳಿಸುವ ಕೃಪೆ ಮಾಡಿ ಎಂದು ಕೇಳಿಕೊಂಡೆ. ಆಗ ಬ್ರಹ್ಮದೇವರು, ಈ ಗರುಡ ಪುರಾಣ ಅನ್ಯ ಸಕಲ ಶಾಸ್ತ್ರಗಳ ಸಾರಭೂತವಾಗಿದೆ, ಬೇರೆ ಎಲ್ಲ ಶಾಸ್ತ್ರಗಳ ಒಂದು ಎಲ್ಲ ತತ್ವವನ್ನು ಒಳ ಒಳಗೊಂಡಂತಹ ಒಂದು ಪುರಾಣ. ಪ್ರಾಚೀನ ಕಾಲದಲ್ಲಿ ವಿಷ್ಣು ಅನ್ಯ ದೇವತೆಗಳ ಸಹಿತ ಹಾಗೂ ರುದ್ರದೇವರು, ರುದ್ರದೇವರಂದರೆ ಶಿವ, ಹಾಗೂ ನನಗೆ ಯಾವ ರೀತಿ ನಮಗೆ ತಿಳಿಸಿದ್ರೋ ಅದೇ ಪ್ರಕಾರ ನಿಮಗೆ ಕೂಡ ಈಗ ವರ್ಣನೆ ಮಾಡ್ತೇನೆ ಅಂತ ಬ್ರಹ್ಮದೇವರು ನನಗೆ ಹೇಳಿದರು ಅಂತ ವ್ಯಾಸರು ಹೇಳಿದರು. ಈಗ ಬ್ರಹ್ಮದೇವರ ಮಾತು. ಬ್ರಹ್ಮದೇವರು ವ್ಯಾಸರನ್ನು ಉದ್ದೇಶಿಸಿ ಈ ರೀತಿ ತಿಳಿಸ್ತಾರೆ. ಒಮ್ಮೆ ನಾನು ಇಂದ್ರ ಮೊದಲಾದ ದೇವತೆಗಳ ಜೊತೆಗೆ ಕೈಲಾಸ ಪರ್ವತಕ್ಕೆ ಹೋಗಿದ್ದೆ. ಅಲ್ಲಿ ಶಂಕರನು ಪರಮತತ್ವದ ಧ್ಯಾನದಲ್ಲಿ ನಿಮಗ್ನನಾಗಿದ್ದ.
ಆಗ ನಾವು ಅವರನ್ನು ಅವರಿಗೆ ನಮಸ್ಕರಿಸಿ, ಹೇ ಸದಾಶಿವ, ನೀನು ಯಾವ ದೇವತೆಯ ಧ್ಯಾನ ಮಾಡುತ್ತಿರುವೆ? ನಮಗಾದರೂ ನಿನ್ನ ಹೊರತಾಗಿ ಬೇರೆ ಯಾವುದೇ ದೇವತೆಯ ಕುರಿತು ತಿಳಿದಿಲ್ಲ. ಈಗ ಎಲ್ಲ ದೇವತೆಗಳ ಜೊತೆಗೆ ಆ ಪರಮ ಸಾರತತ್ವವನ್ನು ತಿಳಿಯುವ ಅಪೇಕ್ಷೆ ನನಗಾಗಿದೆ. ಆದ್ದರಿಂದ ಅದರ ವರ್ಣನೆ ನಮಗೆ ಕೂಡ ಮಾಡ್ತೀಯಾ ಎಂದು ಕೇಳ್ತಾರೆ. ಆಗ ಶಿವ ಈ ರೀತಿ ಉತ್ತರ ಕೊಡ್ತಾರೆ, ರುದ್ರದೇವರು ಈ ರೀತಿ ಉತ್ತರ ಕೊಡ್ತಾರೆ. ಹೇ ಪಿತಾಮಹ, ನಾನಾದರೂ ಸರ್ವಫಲದಾಯಕ, ಸರ್ವವ್ಯಾಪಿ, ಸರ್ವಸ್ವರೂಪ, ಸಕಲ ಜೀವಿಗಳ ಹೃದಯದಲ್ಲಿ ಸ್ಥಿತ ಸರ್ವೇಶ್ವರ ವಿಷ್ಣುವಿನ ಧ್ಯಾನ ಮಾಡುತ್ತಿರುವೆ. ವಿಷ್ಣುವಿನ ಆರಾಧನೆಗಾಗಿಯೇ ನಾನು ಶರೀರದಲ್ಲಿ ಭಸ್ಮ, ಶಿರದಲ್ಲಿ ಜಟಾಜೂಟ ಧರಿಸಿ ವ್ರತಾಚರಣೆಯಲ್ಲಿ ನಿರತನಿರುತ್ತೇನೆ. ಆ ಸಾರತತ್ವದ ವಿಷಯ, ಸಾರತತ್ವ ಅಂದರೆ ಇಲ್ಲಿ ಸಂಪೂರ್ಣ ವಿಷ್ಣುವಿನ ವಿಷಯ ಕುರಿತು ನಾವೆಲ್ಲರೂ ಆತನ ಬಳಿಯೇ ಹೋಗಿ ಕೇಳಬೇಕು, ಶ್ರೀಹರಿಯ ಬಳಿಯೇ ಹೋಗಿ ಕೇಳಬೇಕು ಅಂತ ರುದ್ರದೇವರು ಹೇಳ್ತಾರೆ. ಆಗ ಬ್ರಹ್ಮ ಈ ರೀತಿ ಉತ್ತರ ಕೊಡ್ತಾರೆ. ಹೇ ವ್ಯಾಸರೇ, ಪ್ರಾಚೀನ ಕಾಲದಲ್ಲಿ ಈ ರೀತಿ ರುದ್ರ ದೇವರು ಹೇಳಿದಾಗ ಆ ಪರಮತತ್ವದ ಸಾರವನ್ನು ಕೇಳುವ ಅಪೇಕ್ಷೆಯಿಂದ ಸಕಲ ದೇವತೆಗಳ ಜೊತೆಗೆ ಶ್ರೀಹರಿಯ ಮುಂದೆ ನಾನು ಸ್ಥಿತನಾದೆ. ಆಗ ನಮ್ಮ ಮಧ್ಯೆಯಲ್ಲಿ ಉಪಸ್ಥಿತನಿದ್ರ ಇದ್ದ ಶಿವದೇವರು, ರುದ್ರದೇವರು ಈ ರೀತಿ ಕೇಳಿದರು. ವಿಷ್ಣುವನ್ನು ಉದ್ದೇಶಿಸಿ ಈ ರೀತಿ ಕೇಳಿದರು. ಹೇ ದೇವೇಶ್ವರ, ಪರಮ ಸಾರತತ್ವದೊಡನೆ ಅನ್ಯ ಯಾವ ಸಾರತತ್ವಗಳಿವೆಯೋ ಆ ಎಲ್ಲ ವಿಚಾರಗಳನ್ನು ನಮಗೆ ತಿಳಿಯುವ ಅಪೇಕ್ಷೆಯಾಗಿದೆ. ತಾವು ಅದನ್ನೆಲ್ಲ ನಮಗೆ ತಿಳಿಸುವ ಕೃಪೆ ಮಾಡಿ ಎಂದು ಕೇಳ್ಕೊಳ್ತಾರೆ. ಅದರ ಜೊತೆಗೆ ಪರಮೇಶ್ವರನ ಮಹಾತ್ಮೆ, ಧ್ಯಾನ ಯೋಗದ ಕುರಿತು ಕೂಡ ನಮಗೆ ತಿಳಿಸಿ. ಆಗ ವಿಷ್ಣುದೇವರು ರುದ್ರರಿಗೆ ತನ್ನ ಮಹಾತ್ಮೆ, ಪರಮೇಶ್ವರನ ಮಹಾತ್ಮೆಯನ್ನು ಹಾಗೂ ತನ್ನನ್ನು ಒಲಿಸಿಕೊಳ್ಳಿಕ್ಕೆ ಬೇಕಾದಂತಹ ಸಾಧನಭೂತವಾದ ಧ್ಯಾನ ಯೋಗಾದಿಗಳ ನಿಯಮ, ಹದಿನೆಂಟು ವಿದ್ಯೆಗಳ ಜ್ಞಾನವನ್ನು ಪ್ರಧಾನಿಸ್ತಾರೆ. ಹಾಗೆ ಮತ್ತೆ ಮುಂದಕ್ಕೆ ಹೇಳ್ತಾರೆ ವಿಷ್ಣುದೇವರ ಮಾತು. ಪ್ರಾಚೀನ ಕಾಲದಲ್ಲಿ ಪಕ್ಷಿರಾಜನಾದ ಗರುಡ ಪೃಥ್ವಿಯ ಮೇಲೆ ತಪಸ್ಸಿನ ಮೂಲಕ ನನ್ನ ಆರಾಧನೆ ಮಾಡಿದಾಗ ನಾನು ಸಂತುಷ್ಟನಾಗಿ ಆತನಿಗೆ ಅವನ ಇಚ್ಛಿತ ವರ, ಅವನ ಇಷ್ಟಪಟ್ಟಂತಹ ವರವನ್ನು ಬೇಡು ಎಂದು ಕೇಳಿದ್ದೆ. ಆಗ ಗರುಡನು ನನ್ನನ್ನು ಉದ್ದೇಶಿಸಿ ಈ ರೀತಿ ಹೇಳಿದ. ನಾಗ ನಾಗರು ನನ್ನ ತಾಯಿ ವಿನಿತಾ ಇವಳನ್ನು ದಾಸಿಯನ್ನಾಗಿ ಮಾಡಿಕೊಂಡಿದ್ದಾರೆ. ನಾನೀಗ ಅವರನ್ನು ಜಯಿಸಿ ಅಮರತ್ವ ಅಮರತ್ವವನ್ನು ಹೊಂದಿಕೊ ಹೊಂದುವಂತಹ ಸಾಮರ್ಥ್ಯ ನನಗೆ ಬೇಕು, ಅದು ಕೂಡ ಬೇಕು. ಅದರ ಜೊತೆಗೆ ತಾಯಿಯನ್ನು, ನನ್ನ ತಾಯಿ ವಿನಿತಾ ಕದ್ರುವಿನ ದಾಸ್ಯತ್ವದಿಂದ ಹೊರಗೆ ಬರಬೇಕು. ಕದ್ರು ಅಂದರೆ ನಾಗರ ತಾಯಿ, ನಾಗರ ತಾಯಿಯ ದಾಸ್ಯತ್ವದಲ್ಲಿ ಇರುವಂತಹ ತನ್ನ ದಾ ತಾಯಿಯನ್ನು ಬಿಡಿಸ್ಕೊಳ್ಳಿಕ್ಕೆ ಬೇಕಾದಂತಹ ಶಕ್ತಿ ತನಗೆ ಬೇಕು ಎಂದು ಗರುಡ ದೇವರು ಕೇಳ್ಕೊಳ್ತಾರೆ. ಅಷ್ಟೇ ಅಲ್ಲ, ನಾನು ನಿನ್ನ ವಾಹನವಾಗುವಂತೆ ಹಾಗೂ ಮಹಾಬಲಿಷ್ಠ, ಮಹಾಶಕ್ತಿಶಾಲಿ, ಸರ್ವಜ್ಞ ಹಾಗೂ ನಾಗರನ್ನು ವಿದೀರ್ಣಗೊಳಿಸಲು ಸಮರ್ಥನಾಗುವಂತೆ, ನಾಗರನ್ನು ಸೋಲಿಸಲು ಸಮರ್ಥನಾಗುವಂತೆ ಶಕ್ತಿ ಹಾಗೂ ಪುರಾಣ ಸಂಹಿತೆಯ ರಚನಾಕಾರನಾಗುವಂತೆ ನೀನು ಪ್ರಸನ್ನನಾಗಿ ವರವನ್ನು ಪ್ರದಾನಿಸುವ ಕೃಪೆ ಮಾಡು ಅಂತ ನನ್ನಲ್ಲಿ ಗರುಡನು ಕೇಳಿಕೊಂಡಿದ್ದಾಗ, ಆಗ ನಾನು ಗರುಡನ ಬೇಡಿಕೆಯ ಹಾಗೆ ಆ ವರವನ್ನು ಪ್ರದಾನಿಸಿದೆ. ಹೇ ಗರುಡ, ನೀನು ನಾಗರ ದಾಸ್ಯತ್ವದಲ್ಲಿ ಇರುವಂತಹ ನಿನ್ನ ತಾಯಿಯನ್ನು ಮುಕ್ತಗೊಳಿಸುವೆ, ಸಮಸ್ತ ದೇವತೆಗಳನ್ನು ಜಯಿಸಿ ಅಮೃತವನ್ನು ಪಡೆಯುವೆ. ಅಂದರೆ ಅಲ್ಲಿ ಅಮರತ್ವ, ಗರುಡ ತಾನು ಅಮರತ್ವವನ್ನು ಹೊಂದಿಕೊಳ್ಳುವ ಸಾಮರ್ಥ್ಯ ಬೇಕು ಹೇಳಿದ್ದಕ್ಕೆ ವಿಷ್ಣುದೇವರು ಅಮೃತವನ್ನು ಪಡೆಯುವಂತಹ ಶಕ್ತಿಯನ್ನು ಕೂಡ ಕೊಡ್ತಾರೆ. ಹಾಗೆಯೇ ಮಹಾಶಕ್ತಿ ಸಂಪನ್ನನಾಗಿ ನೀನು ನನ್ನ ವಾಹನವಾಗುವೆ, ವಿಷಗಳ ವಿನಾಶ ಶಕ್ತಿ ನಿನಗೆ ಪ್ರಾಪ್ತಿಯಾಗುತ್ತದೆ. ನನ್ನ ಕೃಪೆಯಿಂದ ನೀನು ನನ್ನ ಮಹಿಮೆಯನ್ನು ಸಾರುವ ಪುರಾಣ ಸಂಹಿತೆಯ ರಚನಾಕಾರ ಕೂಡ ಆಗುವೆ. ನನ್ನ ಸ್ವರೂಪದಿಂದ ಯಾವ ನನ್ನ ಯಾವ ಸ್ವರೂಪವಿದೆಯೋ ಅದು ನಿನ್ನಲ್ಲೂ ಕೂಡ ಪ್ರಕಟವಾಗುತ್ತದೆ. ನಿನ್ನಿಂದ ರಚಿಸಲ್ಪಟ್ಟ ಈ ಪುರಾಣ ಸಂಹಿತೆ ಗರುಡ ಪುರಾಣವು ನಿನ್ನದೇ ಹೆಸರು, ನಿನ್ನ ಗರುಡ ನಾಮದಿಂದ ಲೋಕದಲ್ಲೇ ಪ್ರಸಿದ್ಧಿಯಾಗುತ್ತದೆ ಎಂದು ವಿಷ್ಣು ದೇವರು ಗರುಡನಿಗೆ ಅವನ ಇಚ್ಛೆಯ ಪ್ರಕಾರ ವರವನ್ನು ಕೊಡ್ತಾರೆ. ಹಾಗೆಯೇ ಯಾವ ಯಾವ ಪ್ರಕಾರ ದೇವದೇವತೆಗಳ ಮಧ್ಯೆ ನಾನು ಐಶ್ವರ್ಯ ಹಾಗೂ ಶ್ರೀರೂಪದಿಂದ ವಿಖ್ಯಾತನಾಗಿರುವೆನೋ ಅದೇ ಪ್ರಕಾರ ಸಕಲ ಪುರಾಣಗಳಲ್ಲಿ ಈ ಪುರಾಣ, ಈ ಗರುಡ ಪುರಾಣ ಕೂಡ ಖ್ಯಾತಿಯನ್ನು ಹೊಂದುತ್ತದೆ. ವಿಶ್ವದಲ್ಲಿ ನನ್ನ ಸಂಕೀರ್ತನೆಯಾಗುವಂತೆಯೂ ಗರುಡ ಎಂಬ ನಾಮದಿಂದ ನಿನ್ನ ಸಂಕೀರ್ತನೆ ಕೂಡ ಆಗುತ್ತದೆ. ಈಗ ನೀನು ನನ್ನ ಧ್ಯಾನ ಮಾಡುತ್ತಾ ಈ ಪುರಾಣದ ರಚನೆ ಮಾಡು ಎಂದು ವಿಷ್ಣು ಗರುಡನಿಗೆ ಆಶೀರ್ವಾದವನ್ನು ಮಾಡುತ್ತಾನೆ, ವರವನ್ನು ಕೊಡುತ್ತಾನೆ. ಸೊ ಇದರ ನಂತರ ಗರುಡನು ನನ್ನಿಂದ ಈ ವರದಾನ ಪ್ರದಾನವಾದ ನಂತರ ಈ ವಿಷಯವನ್ನು ಕಶ್ಯಪ ಋಷಿಗಳು ಕೇಳಿದಾಗ ಗರುಡನು ಈ ಪುರಾಣವನ್ನು ಅವರಿಗೆ ಕೂಡ ಹೇಳಿದ್ದ. ಕಶ್ಯಪರು ಈ ಪುರಾಣವನ್ನು ಕೇಳಿ ಗಾರುಡಿ ವಿದ್ಯೆಯ ಬಲದಿಂದ ಸುಟ್ಟು ಹೋಗಿದ್ದ ವೃಕ್ಷವನ್ನು ಕೂಡ ಜೀವಿತಗೊಳಿಸಿದ್ದರು. ಗರುಡನು ಸ್ವಯಂ ಈ ವಿದ್ಯೆಯ ಮೂಲಕ ಅನೇಕ ಜೀವಿಗಳನ್ನು ಕೂಡ ಜೀವಿತಗೊಳಿಸಿದ್ದ. ಸೊ ಯಕ್ಷೋ ಓಂ ಉಂ ಸ್ವಾಹ ಇದು ಜಪ ಮಾಡಲು ಯೋಗ್ಯವಾದ ಗಾರುಡಿ ಪರಾವಿದ್ಯೆ. ಹೇ ರುದ್ರನೇ, ನನ್ನ ಸ್ವರೂಪದಿಂದ ಪರಿಪೂರ್ಣವಾದ ಈ ಗರುಡನ ಮೂಲಕ ಹೇಳಲ್ಪಟ್ಟ ಈ ಗರುಡ ಪುರಾಣವನ್ನು ನೀನು ಕೂಡ ಕೇಳು ಎಂದು ವಿಷ್ಣು ರುದ್ರದೇವರಿಗೆ ಹೇಳ್ತಾರೆ. ಸೊ ಈ ರೀತಿ ಗರುಡ ಪುರಾಣವನ್ನು ಹೇಳುವ ಮತ್ತು ಕೇಳುವ ಪರಂಪರೆ ಯಾವ ರೀತಿ ಆರಂಭವಾಯಿತು, ಎಲ್ಲಿಂದ ಪ್ರಾರಂಭವಾಯಿತು ಎಂಬ ವಿಚಾರವನ್ನು ನಾವು ಈ ಅಧ್ಯಾಯದ ಮೂಲಕ ತಿಳಿಸಿದ್ದೇವೆ. ಸೊ ಗರುಡ ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಎರಡನೆಯ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು. My dear friends, ಗರುಡ ಪುರಾಣದ ಎರಡನೇ ಅಧ್ಯಾಯವನ್ನು ಇಲ್ಲಿ ನಾವು ಮುಕ್ತಾಯಗೊಳಿಸಿದ್ದೇವೆ. ಇದರ ಹಿಂದಿನ ಅಧ್ಯಾಯವನ್ನು ಕೇಳುವ ಕೇಳುವ ಅಪೇಕ್ಷೆ ಇರುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಹಾಕಿದ್ದೇನೆ, ಅಲ್ಲಿ ಚೆಕ್ ಮಾಡ್ಕೊಳ್ಬೋದು. ಗರುಡ ಪುರಾಣವನ್ನು ಕೇಳೋದ್ರಿಂದ ಹಾಗೂ ಪಠನ ಮಾಡೋದ್ರಿಂದ ಅತ್ಯಂತ ಸುಂದರವಾದ ಒಂದು ಮನಃಶಾಂತಿ, ನೆಮ್ಮದಿಯನ್ನು ನಾನು ನನ್ನ ಸ್ವಂತ ಜೀವನದಲ್ಲಿ ಅನುಭವಿಸಿದ್ದೇನೆ. ಹಾಗಾಗಿ ಪ್ರತಿಯೊಬ್ಬರಿಗೆ ನಾನು ಇದನ್ನು ಓದುವಂತಹ, ಕೇಳುವಂತಹ ರೆಕಮೆಂಡೇಷನನ್ನು ಈ ಮೂಲಕ ಮಾಡ್ತಾ ಇದ್ದೇನೆ. So thank you my dear friends for listening to me. Take care, bye, see ya, have a good day. Jai Shri Krishna.